ನಮಸ್ಕಾರ, ನಾನು ಡಾಕ್ಟರ್ Chaitra. ಸೊ ಇವತ್ತಿನ ವಿಡಿಯೋ ಟಾಪಿಕ್ ಶೀಘ್ರಸ್ಖಲನ ಅಂದ್ರೆ ಏನು, ಶೀಘ್ರಸ್ಖಲನ ಆಗೋದಕ್ಕೆ ಕಾರಣ ಏನು, ಅದಕ್ಕೆ ಪರಿಹಾರ ಏನು ಅನ್ನೋದನ್ನ ತುಂಬಾ ಸರಳವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಓಕೆ? ಇತ್ತೀಚೆಗೆ ಪುರುಷರು ಶೀಘ್ರಸ್ಖಲನ ಸಮಸ್ಯೆಯಿಂದ ಅತಿ ಹೆಚ್ಚು ಬಳಲ್ತಾ ಇದ್ದಾರೆ. ತಿಳುವಳಿಕೆ ಇದ್ದವರು ಡಾಕ್ಟರ್ ಬಳಿ ತೋರಿಸ್ಕೊಂಡು ಸೊಲ್ಯೂಷನ್ ಪಡ್ಕೊಂಡ್ರೆ, ಇನ್ನ ಕೆಲವರು ಈ ವಿಷಯ ಬೇರೆಯವರತ್ರ ಹೇಳ್ಕೊಳ್ಳಕ್ ಆಗದೆ ಮುಜುಗರ ಪಟ್ಕೊಂಡು ಮನೇಲಿರೋದು ಉಂಟು. ಸೊ ಅಂಥವರಿಗಾಗಿ ಈ ವಿಡಿಯೋ. ಮೊದಲನೇದಾಗಿ, ಶೀಘ್ರಸ್ಖಲನ ಅಂದ್ರೆ ಏನು? ಸಾಮಾನ್ಯವಾಗಿ ಸಂಭೋಗ ಸಮಯದಲ್ಲಿ ಪುರುಷ ತನ್ನ ನಿಯಂತ್ರಣಕ್ಕಿಂತ ಬಹಳ ಬೇಗನೆ ವೀರ್ಯ ಔಟ್ ಆದರೆ ಅದನ್ನು ಶೀಘ್ರಸ್ಖಲನ ಅಂತ ಕರಿತೀವಿ. ಕೆಲವರಿಗೆ ಸಂಭೋಗ ಆರಂಭವಾದ ಒಂದು ನಿಮಿಷದೊಳಗೆ ಔಟ್ ಆದರೆ, ಇನ್ನು ಕೆಲವರಿಗೆ ಪುರುಷನ ಶಿಶ್ನ ಸಂಗಾತಿಯ ಯೋನಿ ಪ್ರವೇಶ ಆಗುವ ಮುಂಚೆಯೇ ವೀರ್ಯಸ್ಖಲನ ಆಗುವಂಥ ಸಮಸ್ಯೆ ಕಾಣಿಸ್ಕೊಳ್ತದೆ. ಈ ತರ ಆಗೋದ್ರಿಂದ ಪುರುಷನ ಮಾನಸಿಕ ಒತ್ತಡ ಹೆಚ್ಚಾಗ್ತದೆ. ಈ ತರ ಆಗೋದು ನಿಜವಾಗ್ಲೂ ಸಮಸ್ಯೆನಾ? ವೈದ್ಯಕೀಯವಾಗಿ ನೋಡಿದ್ರೆ ಶೀಘ್ರಸ್ಖಲನ ಅನ್ನೋದು ಜೀವಕ್ಕೆ ಅಪಾಯ ತರುವಂಥ ಸಮಸ್ಯೆ ಏನಲ್ಲ. ಆದ್ರೆ ಇದು ಪುರುಷರಲ್ಲಿ ಆತ್ಮವಿಶ್ವಾಸ ಕಡಿಮೆ ಮಾಡುತ್ತೆ ಅಂಡ್ ಸಂಗಾತಿ ಜೊತೆ ಹೆಚ್ಚು ಸಮಯ ಸಂಭೋಗ ಮಾಡಲಾಗದೆ ಏನಪ್ಪ ನನ್ ಕೈಯಿಂದ ಹೆಂಡ್ತಿಗೆ 10 ನಿಮಿಷ ಸುಖ ಕೊಡಕ್ಕಾಗ್ತಿಲ್ಲ ಅಂತ ಭಯ, ಆತಂಕ, ಗಿಲ್ಟ್ ಫೀಲ್ ಆಗೋದಂತೂ ನಿಜ. ಇದೇ ಮುಂದೊಂದಿನ ಗಂಡ ಹೆಂಡತಿ ನಡುವೆ ಅಂತರ ಕೂಡ ತರಬಹುದು. ಹಾಗಾಗಿ ಇದನ್ನು ನಿರ್ಲಕ್ಷ್ಯ ಮಾಡದೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಬೆಟರ್. ಎರಡನೇದು, ಶೀಘ್ರಸ್ಖಲನಕ್ಕೆ ಕಾರಣಗಳು ಏನು? ಕಾರಣದ ಬಗ್ಗೆ ನೋಡೋದಾದ್ರೆ ಇದಕ್ಕೆ ಒಂದೇ ಕಾರಣ ಅಂತ ಎಕ್ಸಾಕ್ಟ್ಲಿ ಹೇಳಕ್ಕಾಗಲ್ಲ. ಇಂಪಾರ್ಟೆಂಟ್ ಆಗಿ ಮೂರು ರೀತಿಯ ಕಾರಣಗಳಿವೆ. ಒಂದು, ಮಾನಸಿಕ ಕಾರಣಗಳು. ಅಂದ್ರೆ ಮನಸ್ಸಿಗೆ ಸಂಬಂಧಿಸಿದ ಕೆಲವು ಬಿಹೇವಿಯರ್ಸ್ ಶೀಘ್ರಸ್ಖಲನಕ್ಕೆ ಕಾರಣ ಆಗ್ತವೆ. ಅದರಲ್ಲೂ ಕೆಲವು ಪಾಯಿಂಟ್ಸ್ ಇದಾವೆ, ಅವುಗಳನ್ನ ನೋಡೋಣ. ಓಕೆ? ಮನಸ್ಸಿಗೆ ಸಂಬಂಧಿಸಿದ ಕಾರಣದಲ್ಲೇ ಮೊದಲನೇದು ಪರ್ಫಾರ್ಮೆನ್ಸ್ ಆಂಗ್ಸೈಟಿ. ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಅಂದ್ರೆ ಸಂಗಾತಿ ಜೊತೆ ಸಂಭೋಗ ಮಾಡುವ ಮುಂಚೆ ಮನಸ್ಸಲ್ಲೇ ನಾನು ಚೆನ್ನಾಗ್ ಮಾಡ್ತೀನಾ, ನನ್ನ ಪಾರ್ಟ್ನರ್ ಸ್ಯಾಟಿಸ್ಫೈ ಆಗ್ತಾಳಾ, ಬೇಗ ಔಟ್ ಆಗ್ಬಿಟ್ರೆ ಏನ್ ಮಾಡೋದು, ಬೇಗ ಔಟ್ ಆದ್ರೆ ಹೆಂಡತಿ ನನ್ ಬಗ್ಗೆ ಏನ್ ಯೋಚಿಸ್ತಾಳೆ, ಈ ಥರ ಅತಿಯಾಗಿ ಯೋಚಿಸೋದೇ ಪರ್ಫಾರ್ಮೆನ್ಸ್ ಆಂಗ್ಸೈಟಿ. ಸೊ ಈ ಥರ ಯೋಚನೆ ಮಾಡೋದ್ರಿಂದ ಏನಾಗುತ್ತೆ? ಸೆಕ್ಸ್ ಕಂಟ್ರೋಲ್ ಕಡಿಮೆ ಆಗುತ್ತೆ. ಸೆಕ್ಸ್ ಕಂಟ್ರೋಲ್ ಕಡಿಮೆ ಆದ್ರೆ ವೀರ್ಯ ಕೂಡ ಬೇಗ ಔಟ್ ಆಗೋ ಚಾನ್ಸಸ್ ಜಾಸ್ತಿ. ಇನ್ನ ಮನಸ್ಸಿಗೆ ಸಂಬಂಧಿಸಿದ ಎರಡನೇ ಕಾರಣ ಏನಂದ್ರೆ ಫಸ್ಟ್ ಟೈಮ್ ಅನ್ನೋ ಭಯ. ಸೊ ಫಸ್ಟ್ ಟೈಮ್ ಸೆಕ್ಸ್ ಅನ್ನೋದು ಬಹಳ ಜನರಿಗೆ ಎಕ್ಸೈಟ್ಮೆಂಟ್ ಜೊತೆ ಜೊತೆಗೆ ಟೆನ್ಷನ್ ಕೂಡ ಇರತ್ತೆ. ಮತ್ತೆ ಸಂಭೋಗ ನಡೆಸುವ ಮುಂಚೆ ಮನಸ್ಸಿನಲ್ಲಿ ಈ ಯೋಚನೆ ಕೂಡ ಓಡ್ತಿರತ್ತೆ. ಮಾಡೋದ್ರಿಂದ ನನ್ಗೆ ಪೇಯ್ನ್ ಆಗುತ್ತಾ, ನನ್ನ ಬಾಡಿ ನಾರ್ಮಲ್ ಇದೆನಾ, ನನ್ ಕೈಲಿ ಅವಳಿಗೆ ಸ್ಯಾಟಿಸ್ಫೈ ಮಾಡಕ್ಕಾಗುತ್ತಾ, ಬೇಗ ಔಟ್ ಆಗ್ಬಿಡುತ್ತೋ ಏನೋ, ಈ ಥರ ಥಾಟ್ಸ್ ಮನಸ್ಸನ್ನ ಕಾಮ್ ಆಗಿರೋದಕ್ಕೆ ಬಿಡಲ್ಲ. ಸೊ ಇದು ಕೂಡ ಬೇಗ ಔಟ್ ಆಗೋದಕ್ಕೆ ಕಾರಣ ಆಗುತ್ತೆ. And third one is stress, ಅಂದ್ರೆ ಒತ್ತಡ.
ಸ್ಟ್ರೆಸ್ ಅನ್ನೋದು ಹೊರಗಡೆ ಕಾಣಿಸೋದಿಲ್ಲ, ಆದ್ರೆ ಒಳಗೊಳಗೆ ಡ್ಯಾಮೇಜ್ ಮಾಡುತ್ತೆ. ಡಾಕ್ಟರ್, ನನಗೆ ಸೆಕ್ಸ್ ಬಗ್ಗೆ ಇಂಟ್ರೆಸ್ಟ್ ಇದೆ, ಆದ್ರೆ ಕಂಟ್ರೋಲ್ ಆಗಲ್ಲ, ಈ ಥರ ತುಂಬಾ ಜನ ಕೇಳ್ತಾರೆ. ಇಲ್ಲಿ ಪ್ರಾಬ್ಲಮ್ ಇಂಟ್ರೆಸ್ಟ್ ಅಲ್ಲ, ಪ್ರಾಬ್ಲಮ್ is stress. Stress ಇದ್ದಾಗ ನಮ್ಮ ಬ್ರೈನ್ ರಿಲ್ಯಾಕ್ಸ್ ಹಾರ್ಮೋನ್ಸ್ ಬಿಟ್ಟು ಸ್ಟ್ರೆಸ್ ಹಾರ್ಮೋನ್ಸ್ ರಿಲೀಸ್ ಮಾಡ್ತವೆ. ಈ ಹಾರ್ಮೋನ್ಸ್ ಸೆಕ್ಸ್ ಕಂಟ್ರೋಲ್ಗೆ ಬೇಕಾದ ಸಿಗ್ನಲ್ಸ್ ಅನ್ನ ಡಿಸ್ಟರ್ಬ್ ಮಾಡ್ತವೆ. ಅದಕ್ಕೆ stress is equal to less control ಅಂತ ಹೇಳ್ತೀವಿ. ಸೆಕ್ಸ್ ಅನ್ನೋದು ರಿಲ್ಯಾಕ್ಸ್ ಆಗಿರುವ ಸಮಯದಲ್ಲಿ ಸ್ವಾಭಾವಿಕವಾಗಿ ಚೆನ್ನಾಗಿ ನಡೆಯುತ್ತೆ. ಆದ್ರೆ ಸ್ಟ್ರೆಸ್ ಇದ್ದಾಗ ಮನಸ್ಸು ಸೆಕ್ಸ್ ಮೇಲೆ ಫೋಕಸ್ ಮಾಡಲ್ಲ, ಕಂಟ್ರೋಲ್ ಕಡಿಮೆ ಆಗುತ್ತೆ, ನಿಮ್ಮ ಬಾಡಿ ರೆಸ್ಪಾನ್ಸ್ ಜಾಸ್ತಿ ಆಗುತ್ತೆ. ಅದರಿಂದ ಶೀಘ್ರ ಸ್ಖಲನ ಆಗಬಹುದು. ಓಕೆ? ಇನ್ನ ನಾಲ್ಕನೇ ಕಾರಣ ಡಿಪ್ರೆಷನ್, ಅಂದ್ರೆ ಖಿನ್ನತೆ. ಡಿಪ್ರೆಷನ್ ಕೇವಲ ಮೈಂಡ್ ಪ್ರಾಬ್ಲಮ್ ಅಲ್ಲ, ಇದು ಬಾಡಿ ಮೇಲೂ ಎಫೆಕ್ಟ್ ಕೊಡುತ್ತೆ. ಡಿಪ್ರೆಷನ್ನಲ್ಲಿದ್ದಾಗ ಸರಿಯಾಗಿ ನಿದ್ದೆ ಆಗಲ್ಲ, ಬಾಡಿಲಿ ಎನರ್ಜಿ ಇರಲ್ಲ, ಆಪಿಟೈಟ್ ಕಡಿಮೆ ಅಥವಾ ಜಾಸ್ತಿ ಆಗೋದು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದು, ನರ್ವಸ್ ಸಿಸ್ಟಮ್ ಸ್ಲೋ ಆಗೋದು, ಈ ಥರದೆಲ್ಲ ಸಮಸ್ಯೆ ಡಿಪ್ರೆಷನ್ನಲ್ಲಿದ್ದಾಗ ಕಾಣಬಹುದು. ಡಿಪ್ರೆಷನ್ ಇದ್ದಾಗ ಸೆಕ್ಸ್ ಡಿಸೈರ್ ಕಡಿಮೆ ಆಗ್ತದೆ, ಎಕ್ಸೈಟ್ಮೆಂಟ್ ಬರೋದಿಲ್ಲ, ಕಾನ್ಫಿಡೆನ್ಸ್ ಅಂತೂ ಮೊದಲೇ ಇರಲ್ಲ. ಇದರಿಂದ ಕಂಟ್ರೋಲ್ ಕಳೆದುಕೊಳ್ತೀರಿ. ಓಕೆ? ಸೊ ಡಿಪ್ರೆಷನ್ ಮತ್ತು ಸ್ಟ್ರೆಸ್ ನಡುವೆ ವ್ಯತ್ಯಾಸ ನಿಮ್ಗೆ ಗೊತ್ತಿರಬೇಕು. ಸ್ಟ್ರೆಸ್ ಅಂದ್ರೆ ಒತ್ತಡದಿಂದ ಬಂದ ಟೆನ್ಷನ್ ಆಗಿರುತ್ತೆ. ಡಿಪ್ರೆಷನ್ ಅಂದ್ರೆ ಅದೇ ಟೆನ್ಷನ್ ಬಹಳ ದಿನ ಉಳಿದು ಮನಸ್ಸಿನ ಶಕ್ತಿಯೇ ಕಡಿಮೆಯಾಗೋದು. ಸ್ಟ್ರೆಸ್ನಲ್ಲಿ ಮನುಷ್ಯ ಫೈಟ್ ಮಾಡ್ತಾನೆ, ಡಿಪ್ರೆಷನ್ನಲ್ಲಿ ಫೈಟ್ ಮಾಡೋ ಎನರ್ಜಿ ಕೂಡ ಅವನಲ್ಲಿ ಇರೋದಿಲ್ಲ. ಇದರಿಂದ ಇಂಟಿಮೆಸಿ ಟೈಮಲ್ಲಿ ವೀರ್ಯಸ್ಖಲನ ಬೇಗ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಪ್ರಾಬ್ಲಮ್ ನಿಮ್ಮ ಬಾಡಿ ಅಲ್ಲ, ನಿಮ್ಮ ಪ್ರಾಬ್ಲಮ್ ಮನಸ್ಸು ಅನ್ನೋದು ಗೊತ್ತಿರ್ಲಿ. ಸೊ ನಾವು ಮನಸ್ಸಿನ ಕಾರಣ ನೋಡಿದ್ವಿ. ಈಗ ಶಾರೀರಿಕ ಕಾರಣಗಳು ಏನು ಅನ್ನೋದನ್ನ ನೋಡೋಣ. ಒಂದು, ಲಿಂಗದ ಅತಿಯಾದ ಸಂವೇದನಾಶೀಲತೆ. ಸೊ ಕೆಲವರಿಗೆ ಲಿಂಗದ ಚರ್ಮ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಸ್ವಲ್ಪ ಯೋನಿ ಸ್ಪರ್ಶ ಆದ್ರೆ ಸಾಕು, ನರಗಳು ತುಂಬಾ ವೇಗವಾಗಿ ರಿಯಾಕ್ಟ್ ಮಾಡ್ತವೆ. ಅದರಿಂದ ಬ್ರೇನ್ಗೆ ಸಿಗ್ನಲ್ ಬೇಗ ಹೋಗ್ತದೆ, ಎಜಾಕ್ಯುಲೇಷನ್ ಟ್ರಿಗರ್ ಆಗ್ತದೆ. ಟ್ರಿಗರ್ ಆಗಿ ಕಂಟ್ರೋಲ್ ತಪ್ಪಿ ಸಂಭೋಗ ಸ್ಟಾರ್ಟ್ ಮಾಡುವ ಮುಂಚೆಯೇ ವೀರ್ಯ ಹೊರಬರುತ್ತೆ. ಇದನ್ನ ವೀಕ್ನೆಸ್ ಅಂತ ಹೇಳಲ್ಲ, ಇದು ಸೆನ್ಸಿಟಿವಿಟಿ ಇಶ್ಯೂ ಅಂತ ಕರಿತೀವಿ. ಓಕೆ? ಎರಡನೇದು ಹಾರ್ಮೋನ್ ಇಂಬ್ಯಾಲೆನ್ಸ್. ಹಾರ್ಮೋನ್ಗಳು ದೇಹದ ಟೈಮಿಂಗ್ ಮತ್ತು ಕಂಟ್ರೋಲ್ನ ಡಿಸೈಡ್ ಮಾಡ್ತವೆ. ಟೆಸ್ಟೋಸ್ಟೆರಾನ್ ಕಡಿಮೆ ಅಥವಾ ಬ್ರೈನ್ ಕೆಮಿಕಲ್ಸ್ ಇಂಬ್ಯಾಲೆನ್ಸ್ ಆದ್ರೆ ಸೆಕ್ಸ್ ಕಂಟ್ರೋಲ್ ಡಿಸ್ಟರ್ಬ್ ಆಗಬಹುದು. ಅದರಿಂದ ಎಜಾಕ್ಯುಲೇಷನ್ ಅಂದ್ರೆ ಶೀಘ್ರಸ್ಖಲನ ಆಗ್ತದೆ. ಥರ್ಡ್ ಒನ್ is ನರ ಸಂವೇದನೆ ಹೆಚ್ಚು ಇರೋದು. ಅಂದ್ರೆ ಕೆಲವರ ಲಿಂಗದಿಂದ ಮೆದುಳಿಗೆ ಹೋಗುವ ನರಗಳು ಎಕ್ಸ್ಟ್ರಾ ಸೆನ್ಸಿಟಿವ್ ಆಗಿರ್ತವೆ. ಅವು ನಾರ್ಮಲ್ ಟಚ್ ಅನ್ನೇ ಸ್ಟ್ರಾಂಗ್ ಸಿಗ್ನಲ್ ಅಂತ ಬ್ರೇನ್ಗೆ ಕಳುಹಿಸ್ತವೆ. ಅದರಿಂದ ಬ್ರೇನ್ ಫಿನಿಶ್ ಸಿಗ್ನಲ್ ಕೊಡುತ್ತೆ. ಹೀಗಾಗಿ ಶೀಘ್ರಸ್ಖಲನ ಆಗಬಹುದು. And fourth one is chronic illnesses, ಅಂದ್ರೆ ದೀರ್ಘಕಾಲಿಕ ಕಾಯಿಲೆ. ಕೆಲವು long term health problems sex nerves ಮತ್ತು ಹಾರ್ಮೋನ್ಸ್ ಮೇಲೆ ಎಫೆಕ್ಟ್ ಮಾಡ್ತವೆ. ಉದಾಹರಣೆಗೆ ಡಯಾಬಿಟೀಸ್, ಥೈರಾಯ್ಡ್ ಪ್ರಾಬ್ಲಮ್ಸ್, ನರ ಸಮಸ್ಯೆಗಳು, long term stress related illnesses. ಇವು ಇದ್ದರೆ ಸೆಕ್ಸ್ ಕಂಟ್ರೋಲ್ ನ್ಯಾಚುರಲ್ ಆಗಿ ಡಿಸ್ಟರ್ಬ್ ಆಗಿ ವೀರ್ಯಸ್ಖಲನ ಬೇಗ ಆಗಬಹುದು.
ಇದಿಷ್ಟು ಕೂಡ ಶಾರೀರಿಕ ಕಾರಣಗಳು. ಸೊ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಹಾಗೆ ಮೂರನೇ ಕಾರಣ, ತಪ್ಪು ಮಾಹಿತಿಗಳು ಕೂಡ ಶೀಘ್ರಸ್ಖಲನ ಆಗೋದಕ್ಕೆ ಕಾರಣ ಆಗತ್ತೆ. ಅಂಥ ಬಿಹೇವಿಯರ್ ಯಾವುದು ಅಂದ್ರೆ, ಒಂದು, ಬ್ಲೂ ಫಿಲ್ಮ್ ನೋಡಿ ಬೆಳೆದ ತಪ್ಪು ನಿರೀಕ್ಷೆಗಳು. ತುಂಬಾ ಜನ ಸೆಕ್ಸ್ ಬಗ್ಗೆ ಬ್ಲೂ ಫಿಲ್ಮ್ ನೋಡಿ ಕಲ್ತಿದ್ದಾರೆ. ಬ್ಲೂ ಫಿಲ್ಮ್ ಅಂದ್ರೆ ರಿಯಲ್ ಲೈಫ್ ಅಲ್ಲ, ಅದು acting, editing, medicines, cut shots ಎಲ್ಲವೂ ಮಿಕ್ಸ್ ಆಗಿ ಸಿನಿಮಾ ರೀತಿ ಮಾಡಿರ್ತಾರೆ. ಆದ್ರೆ ಅದನ್ನೇ ನಿಜ ಅಂತ ನಂಬಿದ್ರೆ ಮನಸ್ಸಿನಲ್ಲಿ ತಪ್ಪು ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗುತ್ತೆ. ಅಂಡ್ ಇನ್ನೊಂದು, ಪಬ್ಲಿಕ್ ಟಾಯ್ಲೆಟ್ನಲ್ಲಿ ಬೇರೆಯವರ ಲಿಂಗ ನೋಡಿ ಅಯ್ಯೋ ಅವನಂದು ತುಂಬಾ ದೊಡ್ಡದಿದೆ, ನಂದು ಚಿಕ್ಕದಿದೆ ಅಂತ ಕಂಪ್ಯಾರಿಸನ್ ಮಾಡ್ಕೊಳ್ಳೋದು ಕೂಡ ತಪ್ಪೆ. ಎರಡನೇದು, ಸೆಕ್ಸ್ ಟೈಮ್ ಜಾಸ್ತಿ ಇದ್ರೆ ಮಾತ್ರ ಗಂಡಸು ಅನ್ನೋ ಭಾವನೆ. ಈ ಥಾಟ್ ತಲೆಯಲ್ಲಿದ್ದಾಗ ಪ್ರೆಷರ್ ಜಾಸ್ತಿ ಆಗುತ್ತೆ, ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಬರುತ್ತೆ, ರಿಲ್ಯಾಕ್ಸ್ ಆಗೋದಕ್ಕೆ ಆಗಲ್ಲ, ಬಾಡಿ ಕಂಟ್ರೋಲ್ ಕಳೆದುಕೊಳ್ಳುತ್ತೆ. ಇದರಿಂದ ಶೀಘ್ರ ಸ್ಖಲನ ಕಾಣಿಸಬಹುದು. ಐರನಿ ಏನಂದ್ರೆ, ಜಾಸ್ತಿ ಟೈಮ್ ಬೇಕು ಅನ್ನೋ ಯೋಚನೆನೇ ಟೈಮ್ ಕಡಿಮೆ ಮಾಡುತ್ತೆ ಅನ್ನೋದನ್ನ ಮರಿಬೇಡಿ. ಓಕೆ, ಸೊ ನಾನ್ ಹೇಳಿದ ಇವೆಲ್ಲ ಕಾರಣಗಳು ಸೇರಿ ಶೀಘ್ರ ಸ್ಖಲನ ಸಮಸ್ಯೆಯನ್ನ ಹೆಚ್ಚಿಸ್ತದೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು ಅಂತ ನೋಡೋದಾದ್ರೆ, ಪಾರ್ಟ್ನರ್ ಜೊತೆ ಫೋರ್ ಪ್ಲೇ ಮಾಡಬೇಕು, ಅಂಗಾಂಗಗಳನ್ನು ಟಚ್ ಮಾಡಿಕೊಂಡು ಭಾವನಾತ್ಮಕ ಸಂಪರ್ಕ ಬೆಳೆಸಲುಕ್ಕೆ ಟ್ರೈ ಮಾಡಬೇಕು, ನೇರವಾಗಿ ಯೋನಿ ಸಂಭೋಗಕ್ಕೆ ಮುಂದಾಗಬಾರ್ದು. ಅಂಡ್ ಸ್ಟಾರ್ಟ್ ಸ್ಟಾಪ್ ಟೆಕ್ನಿಕ್ಸ್ ಗೊತ್ತಿರಬೇಕು. ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಕಡಿಮೆ ಮಾಡುವುದು, ಸರಿಯಾಗಿ ನಿದ್ದೆ, ಕೆಲವು ಸೆಕ್ಸ್ಗೆ ಸಂಬಂಧಿಸಿದ ಎಕ್ಸಸೈಸ್ ಮಾಡುವುದರಿಂದ ಶೀಘ್ರ ಸ್ಖಲನ ತಡೆಯಬಹುದು. ಇವು ಬೇಸಿಕ್ ಆದ್ರೂ ತುಂಬಾ ಪವರ್ಫುಲ್. ಒಂದ್ ವೇಳೆ ಗೊತ್ತಾಗ್ಲಿಲ್ಲ ಅಂದ್ರೆ ವೈದ್ಯರ ಮಾರ್ಗದರ್ಶನ ಪಡೆಯೋದು ಸೂಕ್ತ. ಇನ್ನ ಇದಕ್ಕೆ ಮೆಡಿಸಿನ್ ಇದೆಯಾ ಅಂತ ನೋಡಿದ್ರೆ ಖಂಡಿತ ಇದೆ. ಕೆಲವರಿಗೆ ಮಾತ್ರ ವೈದ್ಯರ ಸಲಹೆಯಿಂದ ಟ್ಯಾಬ್ಲೆಟ್ಸ್ ಅಥವಾ ಡಿಲೇ ಸ್ಪ್ರೇ ಅಥವಾ ಕ್ರೀಮ್ಸ್ ಕೊಡಬಹುದು. ಯಾವುದೇ ಕಾರಣಕ್ಕೂ ಸೆಲ್ಫ್ ಮೆಡಿಕೇಶನ್ ತಗೊಳ್ಳೋದು ಬೇಡ. ಹಾಗಾದ್ರೆ ಯಾವಾಗ ವೈದ್ಯರನ್ನು ಸಂಪರ್ಕಿಸಬೇಕು? ಸೊ ನಿಮ್ಗೆ ಈ ಸಮಸ್ಯೆ ಸುಮಾರು ತಿಂಗಳು ಮುಂದುವರೆದ್ರೆ, ರಿಲೇಶನ್ಶಿಪ್ ಮೇಲೆ ಪರಿಣಾಮ ಬೀರ್ತಿದ್ರೆ, ಆಂಗ್ಸೈಟಿ ಜಾಸ್ತಿ ಆಗ್ತಿದ್ರೆ ಆಗ ಖಂಡಿತವಾಗಿ ವೈದ್ಯರನ್ನು ಸಂಪರ್ಕಿಸಿ. ಅಂಡ್ ಫೈನಲಿ, ಶೀಘ್ರ ಸ್ಖಲನ ಅನ್ನೋದು ಒಂದು ಸಾಮಾನ್ಯ, ಚಿಕಿತ್ಸೆಯಿಂದ ಗುಣಪಡಿಸುವಂಥ ಮತ್ತು ಸರಿಯಾದ ಸಮಯಕ್ಕೆ ಪರಿಹಾರ ಸಿಗುವಂಥ ಹೆಲ್ತ್ ಇಶ್ಯೂ ಆಗಿದೆ. ತಪ್ಪು ಮಾಹಿತಿ, ಭಯ ಮತ್ತು ಮೌನ, ಸೊ ಇವುಗಳಿಂದ ಸಮಸ್ಯೆ ದೊಡ್ಡದಾಗುತ್ತೆ. ಓಕೆ, ಸೊ ನಿಮ್ಗೆ ಈ ವಿಡಿಯೋ ಉಪಯೋಗವಾಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂಥ ಹೆಲ್ತ್ ಅವೇರ್ನೆಸ್ ವಿಡಿಯೋಗಳಿಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಡಾಕ್ಟರ್ Chaitra. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.